ಎಲ್ಲ ವೀಕ್ಷಕರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ, ನಿನ್ನೆ ಶನಿವಾರದಂದು ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ಕಾರಣಾಂತರಗಳಿಂದ ಒಂದು ಮೂರು ಶನಿವಾರ ನಾವು ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದು ಎರಡನೇ ರಸಪ್ರಶ್ನೆ ಆಗಿತ್ತು. ಮೊದಲನೇ ರಸಪ್ರಶ್ನೆಯನ್ನ ನಡೆಸಿದ್ ಕೂಡ ನಿಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದ್ವಿ. ಮತ್ತು ರಸಪ್ರಶ್ನೆಯಲ್ಲಿ ರಿಸಲ್ಟ್ ಅನೌನ್ಸ್ಗಿಂತ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ, ರಸಪ್ರಶ್ನೆಯಲ್ಲಿ ನಾವು ಕೇಳಲಾದಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ಯಾವ ರೀತಿಯಾಗಿರ್ತಾವ ಹಾಗೂ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಇನ್ನೂ ಓದ್ಕೋಬೇಕು ಅನ್ನೋದ್ರ ಒಂದು ಸ್ವಾರಸ್ಯಕರವಾದಂತಹ ಒಂದು ರೀತಿಯಲ್ಲಿ ನಾವು ಈ ರಸಪ್ರಶ್ನೆಗಳನ್ನ ಮಾಡ್ತಾ ಇದ್ದೀವಿ. ಈಗ ಎರಡನೇ ರಸಪ್ರಶ್ನೆಯನ್ನ ನಡೆಸಿದೀವಿ. ಅದರಲ್ಲಿ ಹದಿನೈದು ಪ್ರಶ್ನೆಗಳನ್ನ ಆಯ್ಕೆ ಮಾಡಲಾಗಿತ್ತು. ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಐದು ಪ್ರಶ್ನೆಗಳಿದ್ವು, ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಐದು ಪ್ರಶ್ನೆಗಳಿದ್ವು ಹಾಗೂ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಐದು ಪ್ರಶ್ನೆಗಳಿದ್ವು. ನಾರ್ಮಲ್ ಆಗಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ಯಾವುದೇ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಈ ವಿಷಯಗಳು ಕಾಮನ್ ಆಗಿ ಇದ್ದೇ ಇರ್ತವ. ಅಲ್ಲಿಗೆ ಪ್ರಿಪರೇಷನ್ ಆಗಲಿ ಅನ್ನುವಂತಹ ದೃಷ್ಟಿಕೋನದಿಂದ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ರೀತಿಯಾದಂತಹ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೀವಿ. ಈಗ ಈ ವಾರದ ರಸಪ್ರಶ್ನೆ ಯಾವ ರೀತಿಯಾಗಿತ್ತು ಅಂದ್ರೆ, ಆ, ಐದು ಐದೈದು ಪ್ರಶ್ನೆಗಳನ್ನ ಹೊಂದಿರುವಂತಹ ಮೂರು ವಿಭಾಗ ಇತ್ತು. ಮತ್ತು ಕಳೆದ ರಸಪ್ರಶ್ನೆಯಲ್ಲಿ ನಾವು ವಿಜೇತ ಅಭ್ಯರ್ಥಿಗೆ ಎರಡ್ ನೂರು ರೂಪಾಯಿಯನ್ನ ಪ್ರೋತ್ಸಾಹಧನವನ್ನಾಗಿ ಕೊಟ್ಟಿದ್ವಿ, ಬಹುಮಾನವನ್ನಾಗಿ ಕೊಟ್ಟಿದ್ವಿ. ಈ ರಸಪ್ರಶ್ನೆಯಲ್ಲಿ ಆ ಅಮೌಂಟ್ ಅನ್ನ ಹೆಚ್ಚು ಕೂಡ ಮಾಡಿದೀವಿ, ಐದ್ನೂರು ರೂಪಾಯಿಯನ್ನ ಬಹುಮಾನವಾಗಿ ನೀಡಲಿದ್ದೇವೆ. ಈಗ ಫಸ್ಟ್ ನಾನು ಎಲ್ಲಾ ಕ್ವಶನ್ಸ್ ಗಳಿಗೆ ಏನ್ ಮಾಡ್ತೀನಿ, ಆನ್ಸರ್ ಗಳನ್ನ ನಿಮ್ ಮುಂದೆ ಫಸ್ಟ್ ಶೇರ್ ಮಾಡ್ಕೋತೀನಿ. ಆಮೇಲೆ ಯಾವ್ಯಾವ ಅಭ್ಯರ್ಥಿ ಅಂದ್ರೆ ಯಾವ್ಯಾವ ವಿದ್ಯಾರ್ಥಿ ಎಷ್ಟ ಸರಿಯಾದಂತ ಅಂಕಗಳನ್ನ ಗಳಿಸಿದನು ಅಂದ್ರೆ, ಈ ವಾರ ನಾವು ವಿಶೇಷವಾಗಿ ಏನ್ ಮಾಡಿದ್ವಿ, ಔಟ್ ಆಫ್ ಔಟ್ ತೆಗೆದಂತ ವಿದ್ಯಾರ್ಥಿಗೆ ಬಹುಮಾನವನ್ನ ನೀಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಯಾವ ವಿದ್ಯಾರ್ಥಿ ಔಟ್ ಆಫ್ ಔಟ್ ತೆಗೆದಿದಾನೋ ಅಥವಾ ಇಲ್ಲ, ರಿಸಲ್ಟ್ ಏನಾಗಿದೆ, ಹೈಯೆಸ್ಟ್ ಎಷ್ಟದ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಹಾಗೂ ಅದರ ವಿಶ್ಲೇಷಣೆಯನ್ನ ಕೂಡ ಮಾಡ್ತಾ ಹೋಗ್ತೀನಿ ನಾನು. ಒಂದನೇ ಪ್ರಶ್ನೆ ಹೀಗಾಗಿತ್ತು. ಅಮೆರಿಕದ ನಾಸಾ ಸಂಸ್ಥೆಯು ಮೆಸೆಂಜರ್ ಎಂಬ ಕೃತಕ ಉಪಗ್ರಹವನ್ನು ಯಾವ ಗ್ರಹದ ಅಧ್ಯಯನಕ್ಕಾಗಿ ಕಳಿಸಲಾಗಿತ್ತು? ಇದು ಎರಡ್ ಸಾವಿರದ ಹನ್ನೆರಡು ಹದಿಮೂರರ ಘಟ್ಟದಲ್ಲಿ ನಾಸಾ ಸಂಸ್ಥೆ, ಅಮೆರಿಕದ ನಾಸಾ ಸಂಸ್ಥೆ, ಬಾಹ್ಯಾಕಾಶ ಸಂಸ್ಥೆ, ಇದು ಮೆಸೆಂಜರ್ ಎಂಬ ಒಂದು ಉಪಗ್ರಹವನ್ನ ಕಳಿಸಲಾಗಿತ್ತು. ಯಾವ ಗ್ರಹದ ಅಧ್ಯಯನಕ್ಕಾಗಿ ಅನ್ನುವಂಥ ಪ್ರಶ್ನೆ ಇತ್ತು. ಬುಧ ಗ್ರಹದ ಅಧ್ಯಯನಕ್ಕಾಗಿ. ಮೇ ಬಿ ಇದನ್ನು ಬಹಳ ವಿದ್ಯಾರ್ಥಿಗಳು ಗೂಗಲ್ ಚೆಕ್ ಮಾಡಿದಾರ, ಮರ್ಕ್ಯೂರಿ ಅಂತ ಬಂದದ. ಕನ್ನಡದಾಗ ಮರ್ಕ್ಯೂರಿಗೆ ಪಾದರಸ ಅಂತ ಬಂದದ, ಅವ್ರು ಪಾದರಸ ಅಂತ ಹಾಕಿದಾರ. Okay, Mercury is right answer. Budha ಗ್ರಹಕ್ಕೆ ಕೂಡ ಇಂಗ್ಲಿಷ್ ಒಳಗ ಮರ್ಕ್ಯೂರಿ ಅಂತ ಕರೀತಾರ. ಓಕೆ, ಬುಧ ಗ್ರಹ ಅಂತ ಬರಿಬೇಕಾಗಿತ್ತು. ನಾ ಮರ್ಕ್ಯೂರಿ ಅಂತ ಬರ್ದವ್ರು ಕೂಡ ಮಾರ್ಕ್ಸ್ ಕೊಟ್ಟಿದ್ದೀನಿ, ಬುಧ ಅಂತ ಮರ್ ಬರ್ದವ್ರು ಕೂಡ ಮಾರ್ಕ್ಸ್ ಕೊಟ್ಟಿದ್ದೀನಿ. ಯಾರು ಪಾದರಸ ಅಂತ ಯಾರು ಬರ್ದಾರಲ್ಲ ಅವ್ರು ಮಾತ್ರ ಮಾರ್ಕ್ಸ್ ಕೊಟ್ಟಿಲ್ಲ, ಯಾಕಂದ್ರೆ ಪಾದರಸ ಅನ್ನೋದು ಗ್ರಹಣ ಇಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೆಸೆಂಜರ್ ಉಪಗ್ರಹವನ್ನ ಬುಧ ಗ್ರಹದ ಅಧ್ಯಯನಕ್ಕಾಗಿ ಕಳಿಸಲಾಗಿತ್ತು ನಾಸಾ ಸಂಸ್ಥೆ.
ಇನ್ನು ಎರಡನೇ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಯುರೇನಿಯಂ ಧಾತುವನ್ನು ಧಾತುವನ್ನು ಯಾವ ಅದಿರಿನ ಮೂಲಕ ಪಡೆಯಲಾಗುತ್ತದೆ ಅಥವಾ ಯುರೇನಿಯಂ ಧಾತುವಿನ ಅದಿರು ಯಾವುದು ಅಂತ. ನಿಮ್ಗೆ ಗೊತ್ತಿರಬಹುದು, ಎಲ್ಲಾ ಲೋಹಗಳನ್ನ ನಾವು ಮುಖ್ಯವಾಗಿ ಅದಿರಿನ ಮೂಲಕ ಪಡೆದುಕೊಳ್ತೀವಿ. ಓಕೆ, ಅಂದ್ರೆ ಭೂಮಿ ಒಳಗ ಅದಿರಿನ ಮೂಲಕ ಸಿಗ್ತದ ಅಂತಂದು ಎಕ್ಸ್ಟ್ರಾಕ್ಷನ್ ಮಾಡಿದಾಗ ಶುದ್ಧ ಲೋಹವನ್ನ ಪಡ್ಕೊಳ್ತೀವಿ. ಆ ಲೋಹಗಳ ಉದ್ಧರಣ ಮಾಡಕ ಹಲವೊಂದಿಷ್ಟು ವಿಧಾನಗಳು ಕೂಡ ಅದಾವ. ಒಂದು ವಿದ್ಯುತ್ ವಿಭಜನೆ ನಿಯಮವನ್ನ ಅಳವಡಿಸ್ಕೊತೀವಿ, ಕಾರ್ಬನ್ ಬಳಸಿ ಅಪಕರ್ಷಣೆ ಮಾಡ್ತೀವಿ, ಕೆಲವೊಂದಿಷ್ಟು ಲೋಹಗಳು ಮುಕ್ತ ರೂಪದಾಗ ಸಿಗ್ತಾವ. ಓಕೆ, ಈಗ ಯುರೇನಿಯಂ ಲೋಹ ಅಥವಾ ಯುರೇನಿಯಂ ಅನ್ನು ಯಾವ ಅದಿರಿನಿಂದ ಪಡೆಯಲಾಗ್ತದ ಅಂತ ಬರೆದು ಕೇಳಿದಾರ ಕ್ವಶನ್. ಇದು ಆನ್ಸರ್ is pitch blend ಅನ್ನುವಂತಹ ಒಂದು ಅದಿರದ. ಇದಕ್ಕ ಯುರೇನಿನೈಟ್ ಅಂತ ಕೂಡ ಕರೀತಾರು. ಯುರೇನಿನೈಟ್ ಅಂತ ಕೂಡ ಬರೆದವ್ರಿಗೆ ನಾವು ಮಾರ್ಕ್ಸ್ ಅನ್ನ ಕೊಟ್ಟಿದೀವಿ. ಪಿಚ್ ಬ್ಲೆಂಡ್ ಅಂತ ಕೂಡ ಬರೆದವ್ರು ಕೂಡ ಮಾರ್ಕ್ಸ್ ಅನ್ನ ಕೊಡಲಾಗಿದೆ. ಇನ್ನು ಮೂರನೇ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಕಾಮಾಲೆ ಎಂಬ ರೋಗವು ದೇಹದ ಯಾವ ಅಂಗಕ್ಕೆ ತಗುಲುವ ರೋಗ ರೋಗವಾಗಿದೆ ಅಂತ ಕೇಳಿದ್ವಿ. ಕಾಮಾಲೆಯು ದೇಹದ ಪಿತ್ತಕೋಶಕ್ಕೆ ಅಥವಾ ಯಕೃತ್ ಅಥವಾ ನಾವೇನ್ ಲಿವರ್ ಅಂತೀವಲ್ಲ, ಲಿವರ್ಗೆ ತಗಲುವಂತಹ ಒಂದು ಒಂದು ಮಾರಕವಾದಂತಹ ರೋಗವಾಗಿದೆ ಕಾಮಾಲೆ. ಬಹಳ ಜನ ಆನ್ಸರ್ ಚರ್ಮ ಮತ್ತು ಕಣ್ಣು ಅಂತ ಬರ್ದಾರ. ಅದರ ಗುಣಲಕ್ಷಣಗಳು ಚರ್ಮ ಮತ್ತು ಕಣ್ಣಿನ ಮೂಲಕ ನಮಗ್ ತಿಳಿತಾವ. ಬಟ್ ಯಾವ ಅಂಗಕ್ಕೆ ತಗಲ್ತದ ಅಂತ ಕೇಳಿದವ್ ನಾವ. ಅಂದ್ರ ಈ ಕಾಮಾಲೆ ರೋಗ ಯಾವ ಅಂಗಕ್ಕೆ ಅಟ್ಯಾಚ್ಡ್ ಆಗ್ತದ ಅಂತ ಕೇಳಿದ್ರೆ ಇಲ್ಲಿ ಆನ್ಸರ್ is ಪಿತ್ತಜನಕಾಂಗ ಅಥವಾ ಪಿತ್ತಕೋಶ ಅಥವಾ ಯಕೃತ್. ಅದಕ್ಕೆ ನಾನಾ ಹೆಸರುಗಳಿವೆ. ನೀವು ಯಕೃತ್ ಬರೆದ್ರು ಮಾರ್ಕ್ಸ್ ಕೊಟ್ಟಿದೆ, ಪಿತ್ತಕೋಶ ಅಂತ ಬರೆದ್ರು ಮಾರ್ಕ್ಸ್ ಕೊಟ್ಟಿದ್ದೀನಿ, ಲಿವರ್ ಅಂತ ಬರೆದಾಗ ಕೂಡ ಮಾರ್ಕ್ಸ್ ಕೊಟ್ಟಿದ್ದೀನಿ. ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಹೂ ಬಿಡುವ ಸಸ್ಯಗಳನ್ನು ಮೊದಲ ಬಾರಿಗೆ ಕುಟುಂಬ, ವರ್ಗ, ಪ್ರಭೇದ ಈ ರೀತಿಯಾಗಿ ವಿಂಗಡಣೆ ಮಾಡಿದಂತಹ ಪ್ರಾಚೀನ ಭಾರತದ ಜೀವಶಾಸ್ತ್ರಜ್ಞ ಯಾರು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ವಿ. ಬಹಳ ಜನ ಇದಕ್ಕೆ ರಾಂಗ್ ಆನ್ಸರ್ ಅನ್ನ ನೀಡಿದಿರಿ. ಬಾಳ್ ಬಾಳ್ ಜನರ ಮಾರ್ಕ್ಸ್ ಕೂಡ ಇಲ್ಲಿ ಹೋಗಿದೆ, ಔಟ್ ಆಫ್ ಔಟ್ ಆಗೋದ್ರ ಕಡೆ. ಅಂದ್ರೆ ಈ ಈ ನಾಲ್ಕನೇ ಪ್ರಶ್ನೆಗೆ ಬಹಳ ಜನ ರಾಂಗ್ ಆನ್ಸರ್ ಅನ್ನ ನೀಡಿದಿರಿ. ಓಕೆ, ಇಲ್ಲಿ ಆ ದ್ವಿ ಪದ್ಧತಿಯ ನಾಮಕರಣವನ್ನ ಎಷ್ಟೋ ವರ್ಷಗಳ ಹಿಂದೆ ಭಾರತೀಯರು ಮಾಡಿದ್ರು. ಅದು ಮುಖ್ಯವಾಗಿ ಹೂ ಬಿಡುವ ಸಸ್ಯಗಳಲ್ಲಿ ಈ ಕುಟುಂಬ, ವರ್ಗ, ಜಾತಿ, ಪ್ರಭೇದ ಈ ರೀತಿಯಾಗಿ ವರ್ಗೀಕರ ವರ್ಗೀಕರಣವನ್ನ ಭಾರತದ ಪ್ರಾಚೀನ ಜೀವಶಾಸ್ತ್ರಜ್ಞರಾದಂತಹ ಪರಾಶರ ಪರಾಶರ ಅನ್ನುವಂಥ ಋಷಿಮುನಿಗಳು ಮಾಡಿದ್ರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪರಾಶರ. ಇನ್ನು ಐದನೇ ಪ್ರಶ್ನೆ ಇದಾಗಿತ್ತು. ಒಂದು ಪ್ರಾಬ್ಲಮ್ ಬೇಸ್ಡ್ ಕ್ವಶನ್ ಅನ್ನ ಕೇಳಲಾಗಿತ್ತು. ಒಂದು ಬಸ್ ಗಂಟೆಗೆ ಎಂಬತ್ತು ಕಿಲೋಮೀಟರ್ ಜವದಲ್ಲಿ ಹೋಗ್ತಾ ಇದೆ. ಐದು ಸೆಕೆಂಡ್ಗಳ ನಂತರ ಅದು ತನ್ನ ಜವದಲ್ಲಿ ಗಂಟೆಗೆ ಅರವತ್ತು ಕಿಲೋಮೀಟರ್ ಕಡಿಮೆ ಮಾಡಿಕೊಳ್ತದ. ಹಾಗಾದರೆ ಆ ಬಸ್ಸಿನ ವೇಗೋತ್ಕರ್ಷ ಎಷ್ಟು ಅನ್ನುವಂಥ ಪ್ರಶ್ನೆಯನ್ನ ಕೇಳಿ ಆಕ್ಸಲರೇಷನ್ಗೆ ಸಂಬಂಧಪಟ್ಟಂತ ಕ್ವಶನ್ ಅನ್ನ ಕೇಳಲಾಗಿತ್ತು. ಇಲ್ಲಿ ಫಸ್ಟ್ ನಾವೇನ್ ಮಾಡ್ಬೇಕಂದ್ರೆ ಕಿಲೋಮೀಟರ್ ಪರ್ ಅವರ್ ಅಥವಾ ಗಂಟೆಗೆ ಎಂಬತ್ತು ಕಿಲೋಮೀಟರ್ ಈ ಟೈಪ್ ಆಫ್ ಕ್ವಶನ್ ಅನ್ನ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡ್ಬೇಕಾಗಿತ್ತು. ಓಕೆ, ಏಯ್ಟಿ ಕಿಲೋಮೀಟರ್ ಪರ್ ಅವರ್ ಅನ್ನ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡಿದ್ವು ಅಂದ್ರೆ twenty two point two meter per second ಆಗ್ತದ. ಇನ್ನು ಅರವತ್ತು ಕಿಲೋಮೀಟರ್ ಪರ್ ಅವರ್ ಅನ್ನ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಿದ್ವು ಅಂದ್ರೆ sixteen point six meter per second ಆಗ್ತದ. ಈಗ ನಾವು ಎಕ್ಸಲರೇಷನ್ ಫಾರ್ಮುಲಾ ಹಚ್ಬೇಕು. ಎಕ್ಸಲರೇಷನ್ ಫಾರ್ಮುಲಾ ಏನು? A is equal to V minus U divided by S. ವೇಗೋತ್ಕರ್ಷ is equal to ಅಂತಿಮ ವೇಗ ಮೈನಸ್ ಆರಂಭಿಕ ವೇಗ ಡಿವೈಡೆಡ್ ಬೈ ತೆಗೆದುಕೊಂಡಂತ ಕಾಲ. ಅಂತಿಮ ವೇಗ ಎಷ್ಟಾಗಿತ್ತು? ಹದಿನಾರು point six meter per second minus ಆರಂಭಿಕ ವೇಗ twenty two point two meter per second divided by five second, ಅಂದ್ರೆ ಐದು ಸೆಕೆಂಡ್ಗಳ ನಂತರ ಅಂತ ತೆಗೆದುಕೊಂಡಿದ್ವು ಕಾಲ. ಇದನ್ನೆಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ minus one point one two meter per second square. ವೇಗೋತ್ಕರ್ಷ ಋಣಾತ್ಮಕವಾಗಿರ್ತದ, minus one point one two meter per second square. ಯಾಕಂದ್ರೆ ಕಡಿಮೆ ಮಾಡತೈತಿಲ್ಲ ವೇಗವನ್ನು, ಜವವನ್ನ ಕಡಿಮೆ ಮಾಡತೈತೆ ಅಂದ್ರೆ ವೇಗೋತ್ಕರ್ಷ ಮೈನಸ್ ತಾಗ ಬಂದಿರ್ತದ. ಓಕೆ, ಇದನ್ನ ಕೂಡ ಬಹಳ ಜನ ರಾಂಗ್ ಹಾಕಿದಿರಿ. ಈ ಟೈಪ್ ಲೆಕ್ಕಗಳನ್ನ ನೀವು ಮಾಡಕ್ ಕಲಿಬೇಕು. ಯಾಕಂದ್ರೆ ಮುಂದೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ನೀವು ಸಿ ಇ ಟಿ ಅನ್ನ ಬರೆಯೋರು, ಪಿ ಯು ಸಿ ಸೈನ್ಸ್ ಅನ್ನ ಮಾಡಿದ್ರೆ ಇವೆಲ್ಲ ಭಾಳ ಬೇಸಿಕ್ ಕ್ವಶನ್ಸ್ಗಳು. ಓಕೆ, ಭಾಳ ಜನ ಇದ್ರೊಳಗೆ ಕೂಡ ತಪ್ಪು ಮಾಡಿದಿರಿ. ಇದನ್ನ ನೀವು ಇನ್ನ ಸುಧಾರಿಸ್ಕೊತ ಹೋಗ್ಬೇಕು. ಮುಂದಿನ ರಸಪ್ರಶ್ನೆ, ಮುಂದಿನ ವಾರ ಮತ್ತೆ ನಾವು ರಸಪ್ರಶ್ನೆ ಕೇಳ್ತೀವಿ, ಅಲ್ಲಿ ಮತ್ತೆ ನ್ಯೂಮರಿಕಲ್ ಪ್ರಾಬ್ಲಮ್ ಅನ್ನ ನೋಡ್ತಿರ್ತಾ. ಈ ನ್ಯೂಮರ್ ನ್ಯೂಮರಿಕಲ್ ಪ್ರಾಬ್ಲಮ್ ನಾ ಏನ್ ಹೊರಗಿನ ತೆಗೆದಿರೋದಿಲ್ಲ. ನಿಮ್ ನೈನ್ತ್ ಮತ್ತು ಟೆಂತ್ ಇವೆರಡ ಕ್ಲಾಸ್ ಬೇಸ್ಮೆಂಟ್. ಇದು ಚಲನೆ ಪಾಠದಾಗ ಬರುವಂತಹ ಒಂದು ಕಾನ್ಸೆಪ್ಟ್. ಚಲನಾ ನಿಯಮಗಳನ್ನ ಏನು ನಮ್ ನ್ಯೂಟನ್ ಅವರ ಇದನ್ನ ಮಾಡ್ತಾರೋ ಅದ್ರೊಳಗ force is equal to M into A ಈ ಕಾನ್ಸೆಪ್ಟ್ಗಳಾಗಿರ್ಬೋದು, ಅಥವಾ ವೇಗೋತ್ಕರ್ಷದ ಕಾನ್ಸೆಪ್ಟ್ ಆಗಿರ್ಬೋದು, ಜವದ ಸೂತ್ರಗಳಾಗಿರ್ಬೋದು, ಈ ಕಾನ್ಸೆಪ್ಟ್ಗಳ ಮ್ಯಾಗ ನಿಮ್ಗೆ ಲೆಕ್ಕಗಳನ್ನ ಬಿಡ್ಸಾಕ್ ಬರ್ಬೇಕು. ಇನ್ನು ಟೆಂತ್ಗೆ ಬಂದ್ರ ಅಂದ್ರೆ ವಿದ್ಯುತ್ ಶಕ್ತಿ ಮ್ಯಾಗ ಲೆಕ್ಕಗಳದಾವ, ಆಮೇಲೆ ಬೆಳಕು ಪಾಠದ ಮ್ಯಾಗ ಲೆಕ್ಕಗಳದಾವ. ಈ ಲೆಕ್ಕ numerical problem, physics is nothing but numerical problems ಅಂತ ಹೇಳ್ತೀನಿ. ಭೌತಶಾಸ್ತ್ರ ಅಂದ್ರೆ ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಅನ್ನ ನೀವು ಬಿಡ್ಸಾಕ್ ಬರಲೇಬೇಕು, ಬೇರೆ ವಿಧಿನೇ ಇಲ್ಲ. ಓಕೆ, ಇಷ್ಟು ವಿದ್ಯಾರ್ಥಿಗಳೇ ಐದು ಪ್ರಶ್ನೆಗಳು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿದ್ದು ಅದರ ಸರಿಯಾದ ಉತ್ತರಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಒಂದನೇ ಉತ್ತರ ಬುಧ ಗ್ರಹ, ಎರಡನೇದು ಪಿಚ್ ಬ್ಲೆಂಡ್ ಅಥವಾ ಯುರಿನಿನೈಟ್, ಮೂರನೇ ಉತ್ತರ ಯಕೃತ್ ಅಥವಾ ಪಿತ್ತಜನಕಾಂಗ, ನಾಲ್ಕನೇ ಪ್ರಶ್ನೆಗೆ ಉತ್ತರ ಪರಾಶರ, ಐದನೇ ಪ್ರಶ್ನೆಗೆ ಉತ್ತರ minus one point one two meter per second square. Okay, ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಐದು ಪ್ರಶ್ನೆಗಳನ್ನ ನಾವು ತೆಗೆದಿದ್ವಿ. ಅದ್ರೊಳಗೆ ಒಂದನೇ ಪ್ರಶ್ನೆ ಅಂದ್ರೆ ಟೋಟಲ್ ಆಗಿ ಇದು ಆರನೇ ಪ್ರಶ್ನೆ. ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನ ಯಾರಿಗೆ ಸಲ್ಲಿಸಿದಾಗ ಅದು ಅಂಗೀಕಾರವಾಗ್ತದ ಅಂತ ಕೇಳಿದ್ವಿ. ಅಂದ್ರೆ ರಾಷ್ಟ್ರಪತಿಗಳು ರಾಜೀನಾಮೆ ಕೊಡಬೇಕಂದ್ರ ಅವ್ರ ರಾಜೀನಾಮೆ ಪತ್ರವನ್ನ ಯಾರಿಗೆ ಸಲ್ಲಿಸ್ಬೇಕು, ಯಾರಿಗೆ ಕೊಡಬೇಕು? ಹಲವಾರು ಸಾಂವಿಧಾನಿಕ ಹುದ್ದೆಗಳು ರಾಜೀನಾಮೆ ಕೊಡಬೇಕು ಅಂದ್ರ ರಾಜೀನಾಮೆ ಪತ್ರವನ್ನ ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕಾಗ್ತದ. ಬಟ್ ರಾಷ್ಟ್ರಪತಿಯವರೇ ಇಲ್ಲಿ ರಾಜೀನಾಮೆ ಕೊಡಬೇಕು ಅಂದ್ರ ಅವರು ಉಪರಾಷ್ಟ್ರಪತಿಯವರಿಗೆ ಉಪರಾಷ್ಟ್ರಪತಿಯವರಿಗೆ ರಾಜೀನಾಮೆ ಪತ್ರವನ್ನ ಸಲ್ಲಿಸಬೇಕಾಗ್ತದ. ಓಕೆ, ಇನ್ನು ಏಳನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಭಾರತದ ವೈಸ್ರಾಯ್ ಯಾರಾಗಿದ್ರು ಅಂತ ಕೇಳಿದ್ವಿ. ವೈಸ್ರಾಯ್ ಅಂದ್ರೆ ನಾರ್ಮಲಿ ಗವರ್ನರ್ ಜನರಲ್ ಅಂತೇಳಿ ಮೊದಲ ಹುದ್ದೆ ಹೆಸರಿತ್ತು. ನಂತರದಲ್ಲಿ ಅದನ್ನು ವೈಸ್ರಾಯ್ ಅಂತ ಹೇಳಿ ಚೇಂಜ್ ಮಾಡಿದ್ರು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆದಂತ ಹಿನ್ನೆಲೆಯಲ್ಲಿ ಬ್ರಿಟಿಷ್ ರಾಣಿ ಆ ಹುದ್ದೆಯ ಹೆಸರನ್ನ ಚೇಂಜ್ ಮಾಡಿಲ್ಲ ಅಷ್ಟೇ, ಬಟ್ ಹುದ್ದೆಯ ಪೊಸಿಷನ್ ಸೇಮ್ ಇತ್ತು. ಓಕೆ, ವೈಸ್ರಾಯ್. ಹಾಗಾದ್ರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೀತು? ಹತ್ತೊಂಬತ್ ನೂರ ಹತ್ತೊಂಬತ್ತು ಏಪ್ರಿಲ್ ತಿಂಗಳಲ್ಲಿ ನಡೀತು. ಯಾಕೆ ನಡೀತು? ಅದಕ್ಕಿಂತ ಹಿಂದಿನ ತಿಂಗಳಲ್ಲಿ ಅಂದ್ರೆ ಮಾರ್ಚ್ ನಲ್ಲಿ ಭಾರತದಲ್ಲಿ ರೌಲಟ್ ಆಕ್ಟ್ ಅಥವಾ ರೌಲತ್ ಕಾಯ್ದೆ ಜಾರಿಗೆ ತಂದ್ರು. ಆ ರೌಲತ್ ಕಾಯ್ದೆಯ ಅನುಸಾರವಾಗಿ ಪಂಜಾಬ್ನ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ದಂಗೆಯನ್ನು ಹೇಳಾಕತ್ರು. ಈ ಹಿನ್ನೆಲೆಯಲ್ಲಿ ಒಂದ್ ಕಡೆ ಕಾಲ ಬೈಸಾಖಿ ಹಬ್ಬದ ನಿಮಿತ್ತವಾಗಿ ಗುಂಪನ್ನು ಸೇರಿದ್ರು. ಅಲ್ಲಿ ಕೆಲವೊಂದಿಷ್ಟು ಗುಂಪನ್ನು ಸೇರಿದಾರು ಅಂತೇಳಿ ಏನ್ ಮಾಡಿದ್ರು ಬ್ರಿಟಿಷರು ತಪ್ಪು ತಿಳ್ಕೊಂಡು ಒಂದ್ ಗುಂಡಿನ ಹತ್ಯಾಕಾಂಡವನ್ನ, ಗುಂಡಿನ ದಾಳಿಯನ್ನ ಮಾಡಿದ್ರು. ಸುಮಾರು ಭಾರತೀಯರು ಬಹಳ ಜನ ಅಂದ್ರ ಅವರ ಇದ್ರ ಪ್ರಕಾರ, ಅವರ ನಂಬರ್ ಪ್ರಕಾರ, ನ್ಯೂಮರಿಕಲ್ ಪ್ರಕಾರ ತ್ರೀ ಫಿಫ್ಟಿ ಪ್ಲಸ್ ಅಂತದ. ಬಟ್ ಅಲ್ಲಿ ಎರಡ್ ಸಾವಿರಕ್ಕೆ ಎರಡ್ ಸಾವಿರಕ್ಕೂ ಅಧಿಕ ಜನ ಸತ್ರು ಅಥವಾ ಮರಣ ಹೊಂದಿದ್ರು ಅನ್ನುವಂತಹ ಉಲ್ಲೇಖ ಕೂಡ ಸಿಗ್ತದ. ಅಂತಹ ಒಂದು ದೊಡ್ಡ ದುರಂತ, ಭಾರತದಲ್ಲಿ ಇದುವರೆಗೂ ನಡೆದಂತಹ ದೊಡ್ಡ ಹತ್ಯಾಕಾಂಡ, ದೊಡ್ಡ ದುರಂತ ಜಲಿಯನ್ ವಾಲಾಬಾಗ್ ದುರಂತ. ಈ ಜಲಿಯನ್ ವಾಲಾಬಾಗ್ ದುರಂತ ಆಗುವಾಗ ಭಾರತದ ವೈಸ್ರಾಯ್ ಯಾರಾಗಿದ್ರು, ಭಾರತದ ಗವರ್ನರ್ ಜನರಲ್ ಯಾರಾಗಿದ್ರು ಅಂತ ಕೇಳಿ ಬಹಳ ಜನ ಇದಕ್ಕ ಜನರಲ್ ಡಯರ್ ಅಂತ ಹೇಳಿ ಬರ್ದಿದ್ದೀರಿ. General Dyer is a governor of Punjab. ಅದು ಅಂದ್ರೆ ಒಂದು ಪಂಜಾಬ್ ಪ್ರಾಂತ್ಯದ ಗವರ್ನರ್ ಆಗಿದ್ರು ಡಯರ್ ಅನ್. ಮತ್ತೆ ಇನ್ನೊಬ್ಬ ಡಯರ್ ಒಬ್ಬ ಸೈನ್ಯಾಧಿಕಾರಿ ಆಗಿದ್ರು, ಅವ್ರ ಹೆಸರು ಕೂಡ ಡಯರ್. ಅವ್ರ ಗುಂಡಿನ ದಾಳಿಯನ್ನ ಮಾಡಿದ್ರು. ಅಂದ್ರೆ ಅದನ್ನ ವ್ಯವಸ್ಥಿತವಾಗಿ ಮಾಡಿದವ್ರ ಹೆಸರು ಅದ ಡಯರ್ ಅಂತ ಹೇಳಿ. ಬಟ್ ಇಡೀ ಭಾರತದ ವೈಸ್ರಾಯ್ ಬ್ಯಾರೆದವರಾಗಿದ್ರು. ಓಕೆ, ಅವ್ರ ಹೆಸರು ಲಾರ್ಡ್ ಜೇಮ್ಸ್ಫರ್ಡ್. ಲಾರ್ಡ್ ಜೇಮ್ಸ್ಫರ್ಡ್ ಅನ್ನೋರು ಭಾರತದ ವೈಸ್ರಾಯ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಿದ್ರು ಆಗಿನ ಕಾಲದಾಗ ಹತ್ತೊಂಬತ್ ನೂರ ಹತ್ತೊಂಬತ್ತರ. ಓಕೆ, ಇನ್ನು ಎಂಟನೇ ಪ್ರಶ್ನೆ, ಕದಂಬರ ರಾಜಧಾನಿಯಾದಂತಹ ಬನವಾಸಿ ಪ್ರಸ್ತುತ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ಅಂತ ಕೇಳಿದೀವಿ. ಇದಕ್ಕೆ ಸರಿಯಾದ ಉತ್ತರವನ್ನ ಆಲ್ಮೋಸ್ಟ್ ಜನ ನೀಡಿದಿರಿ, ಉತ್ತರ ಕನ್ನಡ ಜಿಲ್ಲೆ. ಪ್ರಸ್ತುತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬನವಾಸಿ ಕಂಡು ಬರ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಸಾಂವಿಧಾನಿಕವಾಗಿ ಯಾವ ಹುದ್ದೆಯನ್ನು ಖಜಾನೆ ಕಾಯುವ ಕಾವಲು ನಾಯಿ ಅಂತೇಳಿ ಕರಿತೀವಿ ಅಂತ ಕೇಳಿದ್ವಿ. ಖಜಾನೆಯ ಕಾವಲು ನಾಯಿ ಅಂತ ಸಾಂವಿಧಾನಿಕ ಯಾವ ಹುದ್ದೆಯನ್ನ ಕರೆಯಲಾಗ್ತದ ಅಂತ ಕೇಳಿದ್ವಿ. ಖಜಾನೆಯನ್ನ ಕಾಯುವ ಕಾವಲು ನಾಯಿ ಅಂತೇಳಿ ನಾವು C A G, controller and auditor general ಅಂತ ಹೇಳಿ ಬರ್ತದ. ಮಹಾಲೆಕ್ಕ ಪರಿಶೋಧಕರು ಅಂತೇಳಿ ಒಂದು ದೊಡ್ಡ ಹುದ್ದೆ ಅದ ಸಂವಿಧಾನದೊಳಗ. ಆ ಮಹಾಲೆಕ್ಕ ಪರಿಶೋಧಕರಿಗೆ ಖಜಾನೆಯ ಕಾವಲು ನಾಯಿ ಅನ್ನುವಂತ ಒಂದು ಅನ್ವರ್ಥ ನಾಮದಿಂದ ಸಾಂವಿಧಾನಿಕವಾಗಿ ಕರೆಯಲಾಗ್ತದ. ಇನ್ನು ಹತ್ತನೇ ಪ್ರಶ್ನೆ ಏನಾಗಿತ್ತು ಅಂದ್ರ, ಉಪ್ಪಿನ ಸರೋವರ, ಭಾರತದ ಪ್ರಸಿದ್ಧವಾದಂತ ಉಪ್ಪಿನ ಸರೋವರ ಚಿಲ್ಕಾ ಸರೋವರ ಯಾವ ರಾಜ್ಯದಲ್ಲಿ ಕಂಡು ಬರ್ತದ ಅಂತ ಕೇಳಿದ್ವಿ. That answer is Odisha. Odisha ರಾಜ್ಯದಲ್ಲಿ ಕಂಡು ಬರ್ತದ ಚಿಲ್ಕಾ ಸರೋವರ. ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ, ಇಷ್ಟ ಐದು ಪ್ರಶ್ನೆಗಳು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿದ್ವು. ಇನ್ನ ಗಣಿತ ವಿಭಾಗಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಹನ್ನೊಂದನೇ ಪ್ರಶ್ನೆ, ನಾಲ್ಕರಿಂದ ಭಾಗಿಸಲ್ಪಡುವ ಎರಡಂಕಿಯ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆಗಳ ಗುಣಲಬ್ಧ ಏನು ಅಂತ ಕೇಳಿದ್ವಿ. ನಾಲ್ಕರಿಂದ ಪೂರ್ಣವಾಗಿ ಭಾಗ ಹೋಗುವ ಅತಿ ಚಿಕ್ಕ ಎರಡಂಕಿಯ ಸಂಖ್ಯೆ ಯಾವುದು ಅಂದ್ರೆ ಹನ್ನೆರಡು. ಅತಿ ದೊಡ್ಡ ಎರಡಂಕಿಯ ಸಂಖ್ಯೆ ಯಾವುದು ಅಂದ್ರೆ ತೊಂಬತ್ತಾರು, ನೈಂಟಿ ಸಿಕ್ಸ್. ಇವುಗಳ ಗುಣಲಬ್ಧ ಏನು ಅಂತ ಕೇಳಿದ್ವಿ. That answer is double one five two, ಅಂದ್ರೆ ಒಂದ್ ಸಾವಿರದ ಒಂದೂರ ಐವತ್ತೆರಡಾಗಿತ್ತು. ಇದು ಬಹಳ ಜನ ಆನ್ಸರ್ ಅನ್ನ ಕೊಟ್ಟಿದ್ದೀರಿ, ಒಂದ್ ಸಾವಿರದ ಒಂದೂರ ಐವತ್ತೆರಡು. In next question, five by three plus p plus two by three is equal to nineteen by six ಆದರೆ ಪಿ ಯ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದ್ರೆ ಭಿನ್ನರಾಶಿಗಳ ಮೊತ್ತದ ಕಾನ್ಸೆಪ್ಟ್ ಮ್ಯಾಗ ಒಂದು ಕ್ವಶನ್ ಅನ್ನ ಕೇಳಿದ್ವಿ. ನೀವು ಹಿಂದಿನ ಆ ವಿಡಿಯೋದಲ್ಲಿ ಹೋಗಿ ಆ ಕ್ವಶನ್ಸ್ ಗಳನ್ನ ನೋಡಬಹುದು. ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ ಆ ಕ್ವಶನ್ಸ್ ಗಳನ್ನ ನೋಡಬಹುದು. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಅಂದ್ರೆ ಫೈವ್ ಬೈ ಸಿಕ್ಸ್, ಐದು ಡಿವೈಡೆಡ್ ಬೈ ಆರು. ಇನ್ ಹದಿಮೂರನೇ ಪ್ರಶ್ನೆ question, trigonometry based question, sine thirty divided by cosec ತರ್ಟಿಯ ಬೆಲೆ ಏನು ಅಂತ ಕೇಳಿದ್ವಿ. Very easy question for tenth students. Tenth students ಮಾತ್ರ ಈಸಿ ಕ್ವಶನ್ ಆಗಿತ್ತು. ಸೈನ್ ತರ್ಟಿಯ ವ್ಯಾಲ್ಯೂ ಏನು? One by two whole divided by cosec thirty ಅಂದ್ರೆ just two. One by two whole divided by two, that two comes denominator. It means one divided by four is the right answer. One divided by four. Okay. Then ಹದಿನಾಲ್ಕನೇ ಪ್ರಶ್ನೆ, ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತವೇನು ಅನ್ನುವಂಥ ಪ್ರಶ್ನೆಯನ್ನ ಕೇಳಿತ್ತು. ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತ ಐದು ನೂರ ನಲವತ್ತು ಡಿಗ್ರಿ. ಓಕೆ, ನೀವು ಕೆಲವೊಂದಿಷ್ಟು ಆಕೃತಿಗಳ ಒಳಕೋನಗಳ ಮೊತ್ತ ನಿಮ್ಗೆ ಗೊತ್ತಿರ್ಬೇಕು. ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ, ಚತುರ್ಭುಜಗಳ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ, ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತ ಐದುನೂರ ನಲವತ್ತು ಡಿಗ್ರಿ. ವೃತ್ತದ ಪರಿಧಿ ಒಂದು ನೂರ ಎಂಬತ್ತಾರು ಸೆಂಟಿಮೀಟರ್ ಆದರೆ ಚತುರ್ಥಕ ಭಾಗದ ಕಂಸದ ಉದ್ದವೇನು ಅಂತ ಪ್ರಶ್ನೆಯನ್ನ ಕೇಳಿದ್ವಿ. ಅಂದ್ರ ಲಾಸ್ಟ್ ಕ್ವಶನ್, ವೃತ್ತದ ಪರಿಧಿಯನ್ನ ಕೊಟ್ಟ ಚತುರ್ಥಕ ಭಾಗದ ಕಂಸದ ಉದ್ದವನ್ನ ಕೇಳಲಾಗಿತ್ತು. ಚತುರ್ಥಕ ಅಂದ್ರೆ ವೃತ್ತವನ್ನ ನಾಲ್ಕು ಭಾಗ ಮಾಡಿ ಅಂತ ತಿಳ್ಕೊಬೇಕು. ಆ ಒಂದು ಚತುರ್ಥಕದ ಕಂಸದ ಉದ್ದ ಏನು ಕೊಟ್ಟಂತ ನ್ಯೂಮರಿಕಲ್ ನ ಡಿವೈಡೆಡ್ ಬೈ ಫೋರ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಸಿಗ್ತದೆ. One eighty six total circumference of the circle, one eighty six divided by four ಮಾಡಿದ್ರೆ ದಟ್ ನಿಮಗೆ ಆ ಚತುರ್ಥಕದ ಕಂಸ ಸಿಕ್ತಿತ್ತು. Okay, answer is forty six point five centimetre, ನಲವತ್ತಾರು ಬಿಂದು ಐದು ಸೆಂಟಿಮೀಟರ್ ಆನ್ಸರ್ ಆಗಿತ್ತು. ಎಸ್ ವಿದ್ಯಾರ್ಥಿಗಳೇ, ಇಷ್ಟು ನಿನ್ನೆ ನಡೆದಂತಹ ರಸಪ್ರಶ್ನೆ ಕಾರ್ಯಕ್ರಮದ ಸರಿಯಾದ ಕೀ ಉತ್ತರಗಳು, ಸರಿಯಾದ ಉತ್ತರಗಳು. ಓಕೆ, ಮ್ಯಾಥ್ಸ್ನ ಉತ್ತರವನ್ನು ಇನ್ನೊಮ್ಮೆ ಹೇಳ್ತೀನಿ ಕೇಳಿರ್ಬೇಕಾದ್ರೆ ಹನ್ನೊಂದನೇ ಪ್ರಶ್ನೆಯಿಂದ ಮ್ಯಾಥ್ಸ್ ಅಂದ್ರೆ ಗಣಿತ ಸ್ಟಾರ್ಟ್ ಆಗ್ತದೆ. Eleventh one answer is one thousand one hundred and fifty two, twelve one ಹನ್ನೆರಡನೇದು five by six, ಹದಿಮೂರನೇದು one by four, ಹದಿನಾಲ್ಕನೇದು ಐದುನೂರ ನಲವತ್ತು ಡಿಗ್ರಿ, ಹದಿನೈದನೇ ಪ್ರಶ್ನೆಯ ಉತ್ತರ forty six point five centimetre. Okay, ಇಷ್ಟಾಗಿತ್ತು. ಇನ್ನ ಆ, ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ಗಳನ್ನ ತಗೊಂಡ್ರು, ಯಾವ್ಯಾವ ಆ, ಜಿಲ್ಲೆಯವರು ಅಥವಾ ಯಾವ್ಯಾವ ಶಾಲೆಯವರು ಭಾಗವಹಿಸಿದ್ರು ಅನ್ನೋದನ್ನ ನೋಡೋಣ. ವಿಶೇಷವೆಂಬಂತೆ ಈ ಶನಿವಾರದ ರಸಪ್ರಶ್ನೆಯಲ್ಲಿ ಒಂದು ನೂರ ಹನ್ನೆರಡು ಜನ ಪಾಲ್ಗೊಂಡಿದ್ರು. ಒಂದು ನೂರ ಹನ್ನೆರಡು ಜನ ನನಗ ಮೆಸೇಜ್ ಅನ್ನ ಕಳಿಸಿದ್ರು ವಾಟ್ಸ್ಆಪ್ ಅಲ್ಲಿ. ಈ ಒಂದು ನೂರ ಹನ್ನೆರಡು ಜನರಲ್ಲಿ ಎಷ್ಟು ಜನ ಎಷ್ಟು ಮಾರ್ಕಸ್ ಅನ್ನ ತಗೊಂಡಿದ್ದಾರೆ, ನಾವು ಟಾಪ್ ಟೆನ್ ಅನ್ನ ತೆಗೆದಿದ್ದೀವಿ. ನೂರ ಹನ್ನೆರಡು ಸ್ಪರ್ಧಿಗಳಲ್ಲಿ ಟಾಪ್ ಟೆನ್ ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ, first Chiranth K S, Chiranth K S, Akanksha English medium high school, Kittanakere, Arsikere taluk, Hassan district. Hassan ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಆಕಾಂಕ್ಷ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ನ ವಿದ್ಯಾರ್ಥಿಯಾದಂಥ ಚಿರಂತ್ ಅವರು ಹನ್ನೆರಡು ಅಂಕಗಳನ್ನ ಗಳಿಸಿದ್ದಾರೆ, ಟಾಪ್ ಮೋಸ್ಟ್ ಅಲ್ಲಿದ್ದಾರೆ. ಓಕೆ, ಇನ್ನು ನೆಕ್ಸ್ಟ್ ಅಂಕಿತಾ ಪಾಟೀಲ್, ಶ್ರೀ ಶಿವಬಸವ ಹೈಸ್ಕೂಲ್, ಕಡಕ್ಲಾಟ್, ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ. ಇವರು ಅಂಕಿತಾ ಪಾಟೀಲ್ ಅವರು ಹನ್ನೊಂದು ಮಾರ್ಕ್ಸ್ಗಳನ್ನ ಗಳಿಸ್ಕೊಂಡು ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇದ್ದಾರೆ. ಇನ್ನು ಉಳಿದವ್ರದ್ದು ಮಾರ್ಕ್ಸ್ ಗಳೆಲ್ಲ ಉಳಿದವ್ರದ್ದು ಹೆಸರು ಹೇಳ್ಕೊತ ಹೋಗ್ತೀನಿ. ಹರ್ಷಿತ್ ವಿ ಅನ್ನುವಂಥ ವಿದ್ಯಾರ್ಥಿ, Akanksha English medium high school, Kittanakere, Arsikere taluk, Hassan ಜಿಲ್ಲೆ, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇರುವಂತ ವಿದ್ಯಾರ್ಥಿ. ಇನ್ನು ಸಂಜನಾ ಚಚಡಿ, ಭಾರತೀಯ ವಿದ್ಯಾಮಂದಿರ ಹೈಸ್ಕೂಲ್, ಗೋಕಾಕ್, ಜಿಲ್ಲಾ ಬೆಳಗಾವಿ, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇರುವಂತ ವಿದ್ಯಾರ್ಥಿನಿ ಸಂಜನಾ ಚ- ಚಚಡಿ. ಇನ್ನು M Prajwal, N D high school, Morigere, Hagaribommanahalli, Vijayanagara ಜಿಲ್ಲೆ, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇರುವಂತ ವಿದ್ಯಾರ್ಥಿ. K Chetan, N D high school, Morigere, Hagaribommanahalli, Vijayanagara district, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇದ್ದಾರೆ. ಬಸವರಾಜ್ ಸಿ, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇರುವಂತ ವಿದ್ಯಾರ್ಥಿ. H Harsha, N D high school, top ten ಅಲ್ಲಿ ಇದ್ದಾರೆ. ಎ ಶಿವಕುಮಾರ್ ಕೂಡ ಟಾಪ್ ಟೆನ್ ಅಲ್ಲಿ ಇರುವಂತ ವಿದ್ಯಾರ್ಥಿ, ಎನ್ ಡಿ ಹೈಸ್ಕೂಲ್ ಮೋರಿಗೆರೆ ಅವರು. ಇನ್ನು ಅಭಿಷೇಕ್ ಮೆಳವಂಕಿ, ಸಿ ಎಸ್ ಅಂಗಡಿ ಪ್ರೌಢಶಾಲೆ, ಗೋಕಾಕ್, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇರುವಂತ ವಿದ್ಯಾರ್ಥಿಯಾಗಿದ್ದಾರೆ. Rajneesh B C, Akanksha English medium high school, Kittanakere, Arsikere taluk, Hassan district, ಇವರು ಕೂಡ ಟಾಪ್ ಟೆನ್ ಅಲ್ಲಿ ಇದ್ದಾರೆ.
Basavaraj Arabami, government high school, ಸರ್ಕಾರಿ ಪ್ರೌಢಶಾಲೆ, ಮುಗಳಿಹಾಳ್, ತಾಲೂಕ್ ಸೌದತ್ತಿ, ಜಿಲ್ಲಾ ಬೆಳಗಾವಿ. ಸೌದತ್ತಿ ತಾಲೂಕಿನ ಮುಗಳಿಹಾಳ್ ಗ್ರಾಮದ ವಿದ್ಯಾರ್ಥಿಯಾದಂಥ ಬಸವರಾಜ್ ಕೂಡ ಟಾಪ್ ಟೆನ್ ಅಲ್ಲಿರುವಂತ ವಿದ್ಯಾರ್ಥಿ. ಇಷ್ಟು ವಿದ್ಯಾರ್ಥಿಗಳು ಟಾಪ್ ಟೆನ್ ಅತಿ ಹೆಚ್ಚಿನ ಅಂಕವನ್ನ ಪಡೆದುಕೊಂಡು ಹದಿನೈದಕ್ಕೆ ಎಂಟು, ಒಂಬತ್ತು, ಹತ್ತು, ಇಟೋಮಟ ಹೆಸರು ಹೇಳಿದವರು ಎಂಟು, ಒಂಬತ್ತು, ಹತ್ತು ಅಂಕಗಳನ್ನ ಪಡೆದುಕೊಂಡು ಹನ್ನೊಂದು, ಹನ್ನೆರಡು ಅಂಕಗಳನ್ನ ಪಡೆದುಕೊಂಡು ಟಾಪ್ ಟೆನ್ ಅಲ್ಲಿರುವಂತಹ ವಿದ್ಯಾರ್ಥಿಗಳಾಗಿದ್ದಾರೆ. ಈ ಸ್ಪರ್ಧೆಯ ಒಂದು ಷರತ್ತು, ಒಂದು ನಿಯಮ ಏನಾಗಿತ್ತು ಅಂದ್ರೆ ಔಟ್ ಆಫ್ ಔಟ್ ಪಡೆದವರಿಗೆ ಬಹುಮಾನ ಆಗಿತ್ತು. ಹದಿನೈದಕ್ಕೆ ಹದಿನೈದು ಅಂಕಗಳನ್ನ ಪಡಿಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಯಾರು ಔಟ್ ಆಫ್ ಔಟ್ ಅನ್ನ ಪಡೆದಿಲ್ಲ. ಮುಂದಿನ ರಸಪ್ರಶ್ನೆಗೆ ನೀವೆಲ್ಲರೂ ಇನ್ನೂ ಚೆನ್ನಾಗಿ ಟ್ರೈ ಮಾಡಬೇಕು, ಔಟ್ ಆಫ್ ಔಟ್ ಅಂಕಗಳನ್ನ ಪಡೆಯಲು ಗಮನವನ್ನ ಹರಿಸ್ಬೇಕು. ನೀವು ಯಾವುದೇ ರೆಫರೆನ್ಸ್ ಅನ್ನ ತಗೋರಿ, ನೀವು ಗೂಗಲ್ ನೋಡ್ರಿ, ಬ್ರೌಸ್ ಮಾಡ್ರಿ, ಏನೇ ಮಾಡ್ರಿ, ಯಾವುದೇ ಪುಸ್ತಕಗಳನ್ನ ರೆಫರೆನ್ಸ್ ತಗೋರಿ, ಯಾರನ್ನ ಕೇಳ್ರಿ. ಓಕೆ, ಆದ್ರೆ ಅಲ್ಲಿ ನಾ ನಾ ನಿಮ್ಮನ್ನು ಪ್ರೇರೇಪಣೆ ಮಾಡ್ತಾ ಇರೋದು ಪ್ರಶ್ನೆ ಯಾವ ರೀತಿ ಅದ, ಎಷ್ಟು ಸಮಯದಲ್ಲಿ ನಾನು ಇದಕ್ಕೆ ಉತ್ತರಿಸಬಹುದು ಅನ್ನೋದಕ್ಕಾಗಿ ನಾ ಈ ರಸಪ್ರಶ್ನೆಯನ್ನ ಹಮ್ಮಿಕೊಂಡಿದ್ದು. ಓಕೆ, ನೀವು ಹುಡುಕಿ ತೆಗೀರಿ, ಏನ್ ಬೇಕಂದ್ ಮಾಡ್ರಿ ಅಂದ್ರೆ ನೀವು ಅದಕ್ಕೆ ಉತ್ತರವನ್ನ ತೆಗೆಯೋದ್ರಲ್ಲಿ ನಿಮ್ಮ ಇಂಟ್ರೆಸ್ಟ್ ಯಾವ ರೀತಿ ಅದ ಅನ್ನೋದನ್ನ ಮಾತ್ರ ಇಲ್ಲಿ ಪರಿಗಣನೆಗೆ ತಗೊಳಗ್ತದೆ. ಮತ್ತೆ ಎಲ್ಲರೂ ಮುಕ್ತವಾಗಿ ಎಲ್ಲರೂ ಭಾಗವಹಿಸತಾರ. ಯಾರು ಸ್ಪೀಡ್ ಆಗಿ ಅಂದ್ರೆ ಇಲ್ಲಿ ಟೈಮ್ ಜೊತೆ ಆಟ ಆಗಿರೋದ್ರಿಂದ ಯಾರು ಎಷ್ಟು ವೇಗವಾಗಿ ಕಳಿಸ್ತೀರಿ ಅವ್ರಿಗೆ ಆ ಅವ್ರ ಬಹುಮಾನವನ್ನ ಗೆಲ್ಲಬಹುದು ಮತ್ತೆ ಔಟ್ ಆಫ್ ಔಟ್ ಮಾಡಿದವರು ಆಗಿರ್ತಾರ. ಓಕೆ, ಈಗ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಟಾಪ್ ವಿದ್ಯಾರ್ಥಿಗಳು ಯಾರು ಅಂದ್ರೆ Chiranth K S, Akanksha English medium high school, Kittanakere, Arsikere taluk, Hassan. ಈ ವಿದ್ಯಾರ್ಥಿ ಹನ್ನೆರಡು ಅಂಕಗಳನ್ನ ಗಳಿಸಿ ಇಡೀ ಎಲ್ಲ ನೂರ ಹನ್ನೆರಡು ವಿದ್ಯಾರ್ಥಿಗಳಲ್ಲಿ ಟಾಪ್ ಅಂದ್ರೆ ಹನ್ನೆರಡು ಅಂಕಗಳನ್ನ ಗಳಿಸಿದ್ದಾನೆ. ಇನ್ನ ಟಾಪ್ ಟು ಎರಡನೇ ಸ್ಥಾನದಲ್ಲಿರುವವರು ಅಂಕಿತಾ ಪಾಟೀಲ್. ಅಂಕಿತಾ ಪಾಟೀಲ್, ಶ್ರೀ ಶಿವಬಸವ ಹೈಸ್ಕೂಲ್, ಕಡಕಲಾಟ್, ಚಿಕ್ಕೋಡಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಅವರು ಹನ್ನೊಂದು ಅಂಕಗಳನ್ನ ಗಳಿಸಿ ಇಡೀ ನೂರ ಹನ್ನೆರಡು ವಿದ್ಯಾರ್ಥಿಗಳಲ್ಲಿ ಟಾಪ್ ಟೂ ಪ್ಲೇಸ್ ಅನ್ನ ಪಡೆದುಕೊಂಡಿದ್ದಾರೆ. ಓಕೆ, ಈ ಇಬ್ಬರು ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದನೆಗಳು. ಇಬ್ಬರು ವಿದ್ಯಾರ್ಥಿಗಳಿಗೂ ನಮ್ಮ ತಂಡದಿಂದ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ, ಇನ್ನು ಮುಂದೆ ಇರುವಂತಹ ರಸಪ್ರಶ್ನೆಯಲ್ಲಿ ಇನ್ನೂ ಅತಿ ಹೆಚ್ಚಿನ ಅಂಕಗಳನ್ನ ಪಡೆದುಕೊಳ್ಳಿ. ಹದಿನೈದಕ್ಕೆ ಹದಿನೈದು ಅಂಕಗಳನ್ನ ಪಡೆದುಕೊಳ್ಳಿ, ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನ ಪಡೆದುಕೊಳ್ಳಿ. ನಿಮಗೆ ನಾವು ಬಹುಮಾನವನ್ನ ನೀಡುತ್ತೇವೆ. ಐದ್ನೂರು ರೂಪಾಯಿ ನಗದು ಬಹುಮಾನವನ್ನ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಲಾಗ್ತದೆ. ಓಕೆ, ಇನ್ನ ಭಾಗವಹಿಸಿದ ನೂರ ಹನ್ನೆರಡು ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನೆಲ್ ನಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ನಿಮಗೆ ಏನೇ ಡೌಟ್ಸ್ ಇದ್ರ, ವಿಜ್ಞಾನ ಮತ್ತು ಗಣಿತದ ಸಂಬಂಧಿತ ಏನೇ ಡೌಟ್ಸ್ ಇದ್ರು ಕೂಡ ನನ್ನನ್ನ ಕೇಳ್ರಿ ಅಥವಾ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕಾಮೆಂಟ್ ಮಾಡ್ರಿ. ನಾನು ನಿಮಗೆ ಆ ಡೌಟ್ಗಳಿಗೆ ಸ್ಪಂದಿಸ್ತೀನಿ. ಓದುವ ವಿಧಾನವ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಅದ್ರ ಬಗ್ಗೆ ಕೂಡ ಕೇಳಬಹುದು. ಓಕೆ, ಈ ರೀತಿಯಾಗಿ ಎಲ್ಲ ಸೋರ್ಸ್ಗಳನ್ನ ಪಡೆದುಕೊಂಡು ನಿಮ್ಮ ಗುರಿ ಔಟ್ ಆಫ್ ಔಟ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಈ ಬಾರಿ ಹತ್ತನೇ ತರಗತಿಯಲ್ಲಿ ನಾನು ಮಾಡೇ ಮಾಡ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ನಾನು ರ್ಯಾಂಕ್ ಹೊಡೆದೇ ಹೊಡಿತೀನಿ ಅನ್ನುವಂತಹ ಒಂದು ಗುರಿಯನ್ನ ಇಟ್ಕೊಳ್ಳಿ. ಒಂದು ನಿಮಿಷ ಕೂಡ ಮನಸ್ಸನ್ನ ಸಡಲಿಕೆ ಮಾಡಲು ಬಿಡಬೇಡಿ. ಯಾವುದೇ ರಜಾ ದಿನಗಳ ಬಂದ್ರೆ ಅದನ್ನ ರಜಾ ದಿನ ಅನ್ನಕ್ ಹೋಗ್ಬೇಡ್ರಿ, ರಿವಿಷನ್ ದಿನ ಅಂತ ಹೇಳಿ ಕರೀರಿ. ರಜಾ ದಿನಗಳನ್ನ ರಜಾ ದಿನ ಅನ್ಬೇಡ್ರಿ, ರಿವಿಷನ್ ದಿನ. ಆ ರಿವಿಷನ್ ದಿನ ಬಂತಂದ್ರ ಚಂದಂಗೆ ಮನ್ಯಾಗ ಕೂತ ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಮಟ ನಾ ಏನೇನ್ ಮಾಡ್ಬೇಕು ಅನ್ನೋದನ್ನ ಕರೆಕ್ಟ್ ಆದ ಒಂದು ಪ್ಲಾನ್ ಹಾಕೋರಿ. ಮುಂಜಾನೆ ಎದ್ಕೊಳ್ಳಿ, ಆ ಪ್ಲಾನ್ ಪ್ರಕಾರ ಈ ವಾರ ಅಂದ್ರೆ ಈ ರಿವಿಷನ್ ದಿನ, ಈ ರಿವಿಷನ್ ದಿನವನ್ನ ನಾನು ಎಷ್ಟು ಸದ್ಬಳಕೆ ಮಾಡ್ಕೊನಿ, ಸದುಪಯೋಗವನ್ನ ಪಡಿಸ್ಕೊನಿ ಅನ್ನೋದ್ರ ಮ್ಯಾಗ ನಿಮ್ ಚಿತ್ತ ಇರಬೇಕು. ಇನ್ನೊಂದು ನಾಲ್ಕರಿಂದ ಐದು ತಿಂಗಳಷ್ಟೇ ಕಷ್ಟಪಡ್ರಿ, ನೋಡಂಕಿರಿ ನೀವು ಕರ್ನಾಟಕ ರಾಜ್ಯದಲ್ಲಿ ಟಾಪ್ ಆಗಿರ್ತೀರಿ. ಓಕೆ, ಕೆಲವೊಂದಿಷ್ಟು ಆ ಕೆಲವೊಂದಿಷ್ಟುಗಳನ್ನ ಅವಾಯ್ಡ್ ಮಾಡ್ರಿ. ಆಮೇಲೆ ಮುಂದೆ ಇದೇ ಇರ್ತಾವ, ಟಿವಿ ನೋಡೋದು, ಮೊಬೈಲ್ ಹಿಡಿಯೋದು, ನೀವು ಮತ್ತೆ ಮೇ ಜೂನ್ಗಳಲ್ಲಿ ಮಾಡ್ರಿ. ಬಟ್ ಎಕ್ಸಾಮ್ ಬರೋ ಮಟ್ಟ ಏಪ್ರಿಲ್ ಹದಿನೈದರ ಮಟ್ಟ ಅವುಗಳನ್ನೆಲ್ಲನೂ ಅವಾಯ್ಡ್ ಮಾಡ್ರಿ. ನಿಮಗೆ ಯಾವ ಆ ಚಿತ್ತವನ್ನ ಕೆಡ್ಸಾತಾವು, ಓಕೆ, ಮನಸ್ಸನ್ನ ಕದಡಾತಾವು ಅಂತವುಗಳನ್ನೆಲ್ಲ ಅವಾಯ್ಡ್ ಮಾಡಿ. ನಿಮ್ಮ ಚಿತ್ತ, ನಿಮ್ಮ ಮನಸ್ಸು ಕೇವಲ ಗುರಿಯ ಕಡೆ, ಅಂದ್ರೆ ಈ ವರ್ಷ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಪಡೆದುಕೊಳ್ಬೇಕು, ಅದ್ರ ಕಡೆ ಮಾತ್ರ ಇರಲಿ. ಎಲ್ಲ ವಿದ್ಯಾರ್ಥಿಗಳಿಗೂ ಶುಭ ಆಗಲಿ, ಎಲ್ಲರಿಗೂ ಆಲ್ the best. ನಮ್ಮ ಯೂಟ್ಯೂಬ್ ಚಾನೆಲ್ನ ಆ ವೀಕ್ಷಕರಿಗೆ, ನಮ್ಮ ಯೂಟ್ಯೂಬ್ ಚಾನೆಲ್ನ ವಿದ್ಯಾರ್ಥಿಗಳು ಏನ್ ನೀವು ವೀಕ್ಷಣೆ ಮಾಡುವಂತ ವಿದ್ಯಾರ್ಥಿಗಳಿದ್ದಾರೆ, ನಿಮಗೆ ಬೇಕಾಗುವಂತ ಉಪಯುಕ್ತ ಮಾಹಿತಿಗಳನ್ನ ನಾನು ಯೂಟ್ಯೂಬ್ನಲ್ಲಿ ಹಾಕಿ ಹಾಕ್ತಾ ಇರ್ತಾನೆ. ವಿಜ್ಞಾನಕ್ಕೆ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ರೆಗ್ಯುಲರ್ ಆಗಿ ನೋಡ್ತಾ ಇರಿ. ನಿಮ್ಗೆ ಏನೇ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ, ಏನೇ ತಿಳಿಲಿಲ್ಲ ಅಂದ್ರೆ ಕೂಡ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕ್ರಿ. ಅದ್ರ ಸಂಬಂಧಿತ ಮತ್ತೆ ವಿಡಿಯೋಗಳನ್ನ ನಾನು ಹಾಕಿ ಹಾಕ್ತೀನಿ. ನಿಮ್ಗೆ ಯಾವುದೇ ಕಾನ್ಸೆಪ್ಟ್ ತಿಳಿಲಿಲ್ಲ ಅಂದ್ರೆ ನಾನು ಬೇಕಾದ್ರೆ ನೀವು ಕರೆ ಮಾಡಿ ಕೂಡ ಕೇಳಬಹುದು. ನಿಮ್ಗೆ ಎಲ್ಲ ರೀತಿಯಾದಂಥ ಅವಕಾಶಗಳನ್ನ ನಾನು ನಿಮಗೆ ಒದಗಿಸ್ತೀನಿ. ಆ ಅವಕಾಶಗಳನ್ನ ಸದ್ಬಳಕೆಯನ್ನ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನೆಲ್ನ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಂದ್ರೆ ಈ ವರ್ಷ ರಾಜ್ಯಕ್ಕೆ ಟಾಪ್ ಬರ್ಬೇಕು. Not in your school, ನಿಮ್ಮ ಸ್ಕೂಲ್ ಒಳಗೆ, ನಿಮ್ಮ ತಾಲೂಕೊಳಗೆ ಆ ಗುರಿಯನ್ನು ತೆಗೆದು ಬಿಡ್ರಿ, ರಾಜ್ಯಕ್ಕೇನೆ ಟಾಪ್ ಬರ್ಬೇಕು ಅನ್ನುವಂಥ ಒಂದು ಗುರಿಯನ್ನ ಇಟ್ಕೊಳ್ರಿ, ಮಾಡೇ ಮಾಡ್ತೀರಾ ಅಂತ ಹೇಳ್ತಾ ಈ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರ ರಿಸಲ್ಟ್ ಅನ್ನ ಕೂಡ ಹೇಳಿದ್ನಿ, ಟಾಪ್ ಟೆನ್ ವಿದ್ಯಾರ್ಥಿಗಳನ್ನು ಕೂಡ ಹೇಳಿದ್ನಿ. ಇನ್ನೊಮ್ಮೆ ಈ ಚಿರಂತ್ ಕೆ ಎಸ್ ಹಾಗೂ ಅಂಕಿತಾ ಪಾಟೀಲ್ ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ಅಭಿನಂದನೆಯನ್ನ ಸಲ್ಲಿಸುತ್ತಾ, ಮತ್ತೆ ಮುಂದಿನ ವಾರ ನೀವಿಬ್ರು ಭಾಗವಹಿಸಬಹುದು, ಎಲ್ಲರೂ ಭಾಗವಹಿಸಬಹುದು, ಎಲ್ಲರಿಗೂ ಮುಕ್ತ ಅವಕಾಶ ಅದ, ಭಾಗವಹಿಸಿ ಔಟ್ ಆಫ್ ಔಟ್ ತೆಗೆದುಕೊಳ್ಳ್ರಿ ಅಂತ ಹಾರೈಸುತ್ತಾ ಇಲ್ಲಿಗೆ ಈ ರಿಸಲ್ಟ್ ಅನೌನ್ಸ್ಮೆಂಟ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಆಗಲಿ, ನಮಸ್ಕಾರ.